ಒಂದು 50-52 ವರ್ಷ ಆಯಿತು. ಮೊದಲು ಎಲ್ಲ ಪೂಜೆ ನಿಂತು ಹೋಗಿತ್ತಂತೆ. ಆಮೇಲೆ ನಾನು ಬಂದು ಎಲ್ಲ ಇಲ್ಲಿ ಇತಿಹಾಸ ಕೇಳಬೇಕಿದ್ರೆ ಶ್ರಾವಕರದ್ದು 1000 ಮನೆ ಇತ್ತಂತೆ ಇಲ್ಲಿ. 1000 ಮನೆ ಇದ್ದಾವಾಗ ಇಲ್ಲಿ ಮುನಿಗಳು ಅವರು ಇವರೆಲ್ಲ ಬಂದ್ಕೊಂಡು ಮುನಿಗಳದ್ದು ತೀರ್ಥ ಸ್ನಾನ ಅದನ್ನು ತಗೊಂಡೆಲ್ಲ ದೇವ್ರ ಬರ್ತಿದ್ರು ಅಂತ ತಗೊಂಡು ಪ್ರಾಮುಖ್ಯ ಇದೆ. ಆದರೆ ಇಲ್ಲಿ ಮುನಿಗಳು ಬಂದಾಗ ಒಂದು ಟೈಮ್ನಲ್ಲಿ ಮುನಿಗಳು ಬಂದಾಗ ಇಲ್ಲಿ ಅವರಿಗೆ ಬಾಯಾರಿಕೆ ಅದು ಇದು ಕೊಡೋಕ್ಕೆ ಯಾರೂ ಇಲ್ಲಾಗಿದ್ದರು. ಕೊಡುವಾಗ ಇದು ಮಾಡುವಾಗ ಯಾರೂ ಇಲ್ಲಾಗಿದ್ದರು. ಯಾರೂ ಇಲ್ಲ ಆದಾಗ ಮತ್ತೆ ಯಾರೋ ಒಬ್ಬರು ತಂದು ಏನೊಂದು ಸ್ವಲ್ಪ ಕೊಟ್ಟರು. ಅಲ್ಲಿ ಹೋಗಿ ನಿಂತು ಅಲ್ಲಿ ನಿಂತರು ಅಂತ ಹೇಳ್ತಾರೆ. ನಿಂತರು ಅಂತ ಹೇಳಿ ಆದಮೇಲೆ ಮತ್ತು ಇದು ಭಾರಿ ಒಂದು ಪ್ರಾಮುಖ್ಯವಾದ ಒಳ್ಳೆ ಕ್ಷೇತ್ರ, ಅದಕ್ಕಾಗಿ ಇಲ್ಲಿ ನೀವು ಏನಾದರೂ ಇದು ಮಾಡಿಕೊಳ್ಳಿ ಮಾಡಿ ಅಂತ ಹೇಳಿ ಅಲ್ಲಿ ಹೋದರು ಕಾಡಿಗೆ. ಕಾಡಿಗೆ ಹೋಗಿ ಅಲ್ಲಿ ತಪಸ್ಸಿಗೆ ನಿಂತರು. ಅಲ್ಲಿ ತಪಸ್ಸಿಗೆ ನಿಂತಾವಾಗ ತಪಸ್ಸಿಗೆಲ್ಲ ಅಲ್ಲಿ ಜನಗಳು ಹೋಗೋದು ಬರೋದು ತೀರ್ಥಕ್ಷೇತ್ರ ಎಲ್ಲ ಇದು ಮಾಡ್ಕೊಂಡಿದ್ದಾಗುವಂಥದ್ದೆಲ್ಲ ಇತ್ತು. ಅಲ್ಲಿ ತೀರ್ಥ ಆವಾಗ ಇಲ್ಲಾಗಿತ್ತು. ಯಾವಾಗಲೂ ನಿರ್ವಾಣ ಗೊತ್ತಾ ನಿಮಗೆ? ನಿರ್ವಾಣ ನಮ್ಮದು ದೇವರು ಯಾವಾಗಲೂ ನಿರ್ವಾಣ. ಆ ನಿರ್ವಾಣ ದೇವರು ಇದ್ದಾವಾಗ ಅವ ಯಾರೋ ಒಬ್ಬ ಬಂದು ಹೇಳಿದಂತೆ ನಿಮ್ಮ ಬತ್ತಲೆ ದೇವರಿಗೆ ಎಷ್ಟು ಶಕ್ತಿಯ ಅಂತ ಹೇಳ್ಕೊಂಡು ತೆಂಗಿನಕಾಯಿ ಹಿಡ್ಕೊಂಡು ದೇವ್ರ ಮೂರ್ತಿ ಹೊಡೆದ್ನಂತೆ. ಅವ ಹೊಡೆದ ಮೇಲೆ ಈ ತಲೆದ್ದೊಂದು ಸ್ವಲ್ಪ ಇದು ಇದಾಗಿ ತುಂಡಾಗಿ ಹೋಗಿದೆ ಇದು. ಅದು ಅವ ಇದು ಮಾಡಿ ಆದಮೇಲೆ ಹೋದ್ಮೇಲೆ ಇಲ್ಲಿ ಆ ಪೈಕಿ ಜಾತಿಯವರು ನಿಸಂತಾಗಿ ಹೋದರು ಅಂತ ಹೇಳ್ಕೊಂಡು ಪ್ರತೀತಿ ಇದೆ, ನನಗೆ ಗೊತ್ತಿಲ್ಲ, ಪ್ರತೀತಿ ಹೇಳ್ತಾ ಇರ್ತಾರೆ, ಪ್ರತೀತಿ ನಿಸಂತಾಗಿ ಹೋದರು ಅಂತೇಳಿ. ಆಮೇಲೆ ಈ ನಿತ್ಯ ಪೂಜೆ ಎಲ್ಲ ಆಗ್ತಿತ್ತು, ಇದಾಗ್ತಿತ್ತು. ಮತ್ತು ಇದಕ್ಕೆ ಸಂಬಂಧಪಟ್ಟದ್ದು ಮನೆ ಎಲ್ಲ ನಮ್ಮ ಈ ಗೇರುಕಟ್ಟೆ, ಅಳದಂಗಡಿ ಇದಕ್ಕೆಲ್ಲ ಸಂಬಂಧಪಟ್ಟದ್ದು ಅಂತ ಹೇಳ್ತಾರೆ. ಇದು ಎಲ್ಲ ಏನು ಸಮಸ್ಯೆ ಇದ್ರೂ ಇಲ್ಲಿ ಸ್ನಾನ ಮಾಡಿಕೊಂಡು ಹೋದರೆ ಅವ್ರದ್ದು ಅಭಿವೃದ್ಧಿ ಆಗ್ತದೆ, ಅವ್ರದ್ದು ಸಮಸ್ಯೆಗಳು ದೂರ ಆಗ್ತದೆ ಅಂತ ಹೇಳ್ಕೊಂಡು ಹೇಳೋದು ನಾನು ಕೇಳಿದ್ದೇನೆ. ಹಾಗಂತೇಳಿ ಈಗ ಅಮಾವಾಸ್ಯೆ ತೀರ್ಥ ಕ್ಷೇತ್ರಕ್ಕೆ ಇಲ್ಲಿ ಡೈಲಿ ಬರ್ತಾರೆ, ಅಮಾವಾಸ್ಯೆಗೆ ಪ್ರತಿ ಅಮಾವಾಸ್ಯೆಯಲ್ಲೂ ಬರ್ತಾರೆ. ಮತ್ತು ಈ ಆಟಿ ಅಮಾವಾಸ್ಯೆ ಅಂತ ಹೇಳಿ ಇರ್ತದೆ. ಯಾವುದು ಅದು ಆಟಿ ಅಮಾವಾಸ್ಯೆ ಅಂತ ಹೇಳಿದರೆ ಜೂನು ಲಾಸ್ಟಿಗೆ ಆಗಸ್ಟ್ ತಿಂಗಳಲ್ಲಿ ಬರ್ತದೆ ಆಟಿ ಅಮಾವಾಸ್ಯೆ ಅಂತೇಳಿ. ಆವಾಗ ಮಾತ್ರ ಒಂದು 2000 ಜನ ಸೇರ್ತಾರೆ, ಸ್ನಾನಕ್ಕೆ ಬರ್ತಾರೆ. ಇಲ್ಲೆಲ್ಲ ಸ್ನಾನ ಮಾಡಿಕೊಂಡು ಪೂಜೆ ಗೀಜೆ ಮಾಡಿಕೊಂಡು.
ನಮ್ಮ ಕಾರ್ಕಳದಿಂದ ತುಂಬ ಜನ ಬರ್ತಾರೆ.
ಹಾಂ, ಕಾರ್ಕಳ ತುಂಬ ಜನ ಬರ್ತಾರೆ. ಕಾರ್ಕಳದಿಂದ ಅಂತ ಹೇಳಲ್ಲ, ನಿಮ್ಮ ಹುಬ್ಬಳ್ಳಿಯಿಂದ ಬರ್ತಾರೆ. ಹುಬ್ಬಳ್ಳಿಯಿಂದ ಅಂದರೆ ಅದು ನಾವು ಅವರು ಹೇಳಿದ್ದು ಕೇಳಿದೆ, ನಮಗೆ ಗೊತ್ತಿಲ್ಲ, ಅವ್ರದ್ದು ಕೆಲಸಗಳೆಲ್ಲ ಆಗಿದಂತೆ ಇಲ್ಲಿ. ಹಾಗೆ ಅವರು ಇದನ್ನು ಇದು ಹೊಡೆದವಾಗ ಇದು ಮಾಡಿದರು. ಆವಾಗ ಆ ನೀರು ಯಾವಾಗ ಅವರು ತಪಸ್ಸಿಗೆ ಈ ನಮ್ಮ ಈ ಶ್ರಾವಕರನ್ನ ಅದಕ್ಕಿಂತ ಮೊದಲು ಆ ಶ್ರಾವಕರನ್ನ ಇದು ಮಾಡಬೇಕಿದ್ರೆ, ಅಲ್ಲಿ ಅವರಿಗೆ ತೀರ್ಥಕ್ಕೆ ಇದಾಗಬೇಕಿದ್ರೆ ಈ ಕಮಂಡಲದ ನೀರು ಇರ್ತದಲ್ವ, ಈ ಕಮಂಡಲದ ನೀರು ಅವರಿಗೆ ಏನೋ ಆಹಾರ ತಗೊಳ್ಬೇಕಿದ್ರೆ ಬಾಯಾರಿಕೆ ಆಯಿತು ಅಂತ ಹೇಳ್ತಾರೆ.
ಹೌದದೇ.
ಮುನಿಗಳಿಗೆ ಆಹಾರ ತಗೊಳ್ಬೇಕಿದ್ರೆ ಬಾಯಾರಿಕೆ ಆಯಿತು. ತಪಸ್ಸಿಗೆ ನಿಂತಾವಾಗ ಬಾಯಾರಿಕೆಯಲ್ಲಿ ಇದ್ದಾದಾಗ ಈ ಕಮಂಡಲದ ನೀರು ಕುಡಿಬೇಕಲ್ವ, ಕುಡಿದ್ರೆ ತಪಸ್ಸು ಭಂಗ ಆಗ್ತದೆ.
ಹೌದದೇ. ಹೌದದೇ.
ತಪಸ್ಸು ಭಂಗ ಆಗಿದ್ದರಿಂದ ಈ ನೀರು ಇದ್ರಲ್ವ ನನಗೆ ಕುಡಿಬೇಕು ಅಂತ ಹೇಳಿ ಆಗೋದು, ಇದು ಬೇಡ ಅಂತ ಹೇಳಿ ಕಾಲಲ್ಲಿ ಚೆಲ್ಲಿದ್ರು ಅದನ್ನು ಅಂತ ಹೇಳ್ಕೊಂಡು ಹೇಳ್ತಾರೆ.
ಹೌದದೇ.
ಆ ಕಾಲಲ್ಲಿ ಅದನ್ನು ಚೆಲ್ಲಿದ ಮೇಲೆ ಆ ಕಮಂಡಲದ ಇದರಿಂದ ನೀರು ಬೀಳ್ತಾ ಇರೋದು ಈ ತೀರ್ಥ ಆಗಿದ್ದು, ಆ ನೀರು ಬೀಳ್ತಾ ಇರೋದು ಅಂತೇಳಿ ಪ್ರತೀತಿ ಇದೆ. ಸಾಧಾರಣ ನನ್ನ ಅನುಭವದಲ್ಲಿ 1907ನೇ ಇಸ್ವಿಗಿಂತ ಮುಂಚಿನ ರೆಕಾರ್ಡ್ಗಳೆಲ್ಲ ನೋಡಿದರೆ ಪ್ರತಿಯೊಂದು ಜೈನರ ರೆಕಾರ್ಡಿನ ಮೇಲೇ ಇರ್ತದೆ ಅಂತಕೊಂಡು ಹೇಳೋದು ಕೇಳಿದ್ರೆ ನಾನು. ಪ್ರತಿಯೊಂದು ಜಾಗ ಪೂರ ಜೈನರಿಗೆ ಸಂಬಂಧಪಟ್ಟದ್ದು. ಅಂಥದ್ರಲ್ಲಿ ಈಗ ನಂದು ಶ್ರಾವಕಂದೊಬ್ಬನ ಮನೆ ಮಾತ್ರ, ಒಂದು ಮನೆ ಮಾತ್ರ ಇರೋದು ಗ್ರಹದಲ್ಲಿ. ಅದು ಆ ದೇವ್ರ ಸೇವೆ ಮಾಡೋದ್ರಿಂದ ಇಷ್ಟೊತ್ತಿಗೆ ಉಳಿಸಿದ್ದಾರೆ ನನಗೆ.
ಹೌದದೇ.
ಈಗ ನೋಡಿ, ನಂದು 2008ರಲ್ಲಿ ಒಂದು ಆಕ್ಸಿಡೆಂಟ್ ಆಗ ಕಾಲಿಗೆಲ್ಲ ಪೆಟ್ಟಾಯಿತು. ಆದ್ರೂ ಡೈಲಿ ಬಂದು ಹೋಗ್ತೇನೆ ನಾನು ದೇವ್ರ ಪೂಜೆ ಮಾಡ್ಕೊಂಡು. ನನ್ನ ಮನೆ ಇಲ್ಲಿಂದ 1 ಕಿಲೋಮೀಟ್ರ್ ಆಗ್ತದೆ, ನಡ್ಕೊಂಡು ಹೋಗೋದು ನಡ್ಕೊಂಡು ಬರೋದು, ಹಾಗೆ ಇದೆಲ್ಲ ಇದಾಗ್ತದೆ. ಹಾಗೆ ಇಲ್ಲಿ ನಂಬಿದವನಿಗೆ ಯಾವಾಗಲೂ ತೊಂದರೆ ಇಲ್ಲ ನನ್ನ ಅನುಭವದಲ್ಲಿ.
ತೊಂದರೆ ಇಲ್ಲ, ಅದೇ. ಹೌದದೇ. ಅಂದರೆ ಪೂಜೆ
ಬಾಯಾರಿಕೆ ಆದವಾಗ ಈ ನೀರು ಇದ್ದರೆ ಅಲ್ಲ ನನಗೆ ಬಾಯಾರಿಕೆ ತಪಸ್ಸು ಭಂಗ ಆಗೋದು, ಅದಕ್ಕಾಗಿ ಕಾಲಲ್ಲಿ ಚೆಲ್ಲಿದರು ಅಂತ ಹೇಳುವಂಥದ್ದು ಪ್ರತೀತಿ.
ಹೌದದೇ.
ಆ ಕಾಲಲ್ಲಿ ಚೆಲ್ಲಿದ ಮೇಲೆ ಅದು ಕೆಳಗೆ ನೀರು ಆ ಗುಹೆಯಿಂದ ಕೆಳಗೆ ಬೀಳ್ತಾ ಇರ್ತದೆ.
ಹೌದದೇ. ಹೌದದೇ.
ಆ ಬೀಳ್ತಾ ಇದ್ದ ನೀರೇ ಅದು ತೀರ್ಥ ಆಗಿ ಬೀಳೋದು ಅಂತ ಹೇಳಿ ಆ ನೀರನ್ನ ಸ್ನಾನ ಮಾಡಿ ಅದು ನೀರು ಜೋರಾಗಿ ಬೀಳ್ತಾ ಇರ್ತದೆ ಅಂತ ಒಂದು ಸ್ವಲ್ಪ ಆದರೂ ಒಂದು ಇದರಲ್ಲಿ ಅದು ಬೀಳ್ತಾ ಇರ್ತದೆ.
ತೀರ್ಥ ಆಗಿದೆ. ಹೌದು. ಹೌದದೇ.
ಆ ನೀರು ಸ್ನಾನ ಮಾಡಿದ ನೀರು ಉಂಟಲ್ವ, ಏನು ಎಂಥ ರೋಗ ರುಜಿನ ಇದ್ದವನು ಸ್ನಾನ ಮಾಡಿ ಹೋದರೆ ಕಡಿಮೆ ಆಗ್ತದೆ ಅಂತ ಹೇಳುವಂಥದ್ದು ಇಲ್ಲಿ ಸವಣಾಲು ಕ್ಷೇತ್ರದ ಒಂದು ಪ್ರತೀತಿ. ಅಲ್ಲ, ನಾನು
ಸವಣಾಲು ತೀರ್ಥ ಅಂತ, ಸವಣಾಲು ತೀರ್ಥ ಅಂತೇಳಿ ಭಾರಿ ಪ್ರಸಿದ್ಧಿ ಪಡೆದರೆ ಅಂತ.
ಸವಣಾಲು ತೀರ್ಥ, ಹಾಂ, ಸವಣಾಲು ತೀರ್ಥ ಅಂತೇಳಿ, ಸವಣಾಲು ತೀರ್ಥಕ್ಷೇತ್ರ.
ಹೌದು. ಅದಂದರೆ ಬೇರೆ ಬೇರೆ ಇದು ಜೈನರ ಒಂದು ಪವಿತ್ರವಾದ ತೀರ್ಥಕ್ಷೇತ್ರಕ್ಕೆ ನಾನು ಇವತ್ತು ಭೇಟಿ ಕೊಟ್ಟಿದ್ದೇನೆ. ಅನ್ನಪೂರ್ಣ ಭೋಜನ ಗೃಹ ಅಂತ ಉಂಟು. ಇಲ್ಲಿ ಒಂದು ಕೆರೆ ಉಂಟು. ಈ ಕೆರೆಯನ್ನು ನಿಮಗೆ ತೋರಿಸ್ತೇನೆ ನೋಡಿ. ಇದು ನವೀಕರಣಗೊಂಡಿದೆ. ಈ ಸವಣಾಲು ಗ್ರಾಮದಲ್ಲಿ ಇತಿಹಾಸದಲ್ಲಿ ಜೈನ ಮುನಿಗಳು ಅಲ್ಲಲ್ಲಿ ಇದ್ದರು, ತಪಸ್ಸು ಮಾಡಿಕೊಂಡಿದ್ದರು ಅನ್ನೋದಕ್ಕೆ ಬೇಕಾದಷ್ಟು ಸಾಕ್ಷಿಗಳು ಇಲ್ಲಿ ಈ ಸುತ್ತಮುತ್ತಲ ಪ್ರದೇಶದಲ್ಲಿ ನಮಗೆ ಸಿಗ್ತದೆ. ಇಲ್ಲಿ ಪ್ರಮುಖವಾಗಿ ನೋಡೋದಾದರೆ ಈ ಅತಿಶಯ ತೀರ್ಥಕ್ಷೇತ್ರ ಅನ್ನೋದು ಜೈನರ ಒಂದು ಪವಿತ್ರ ತೀರ್ಥಕ್ಷೇತ್ರ.
ಇದು ನೋಡಿ, ದಟ್ಟ ಒಂದು ಪರಿಸರದ ಮಧ್ಯೆ ಇರುವಂತಹ ಒಂದು ಪ್ರಶಾಂತವಾದ ಜಾಗದಲ್ಲಿ ಆಗಿನ ದಿನದಲ್ಲಿ ಋಷಿಮುನಿಗಳು ಬಂದು ತಪಸ್ ಮಾಡಿದರು. ಇಲ್ಲಿ ನಾನು ಪಕ್ಕದಲ್ಲಿ ಬಸದಿಗೆ ಹೋಗಿ ಇಂದ್ರರನ್ನು ಭೇಟಿ ಮಾಡಿ ಅವರಿಂದ ಕೆಲವೊಂದು ಮಾಹಿತಿಯನ್ನು ನಾನು ತಿಳ್ಕೊಂಡು ಬಂದಿದ್ದೇನೆ. ನೋಡಿ, ಇಂತಹ ಪವಿತ್ರವಾದ ಜಾಗವನ್ನು ನಾವು ಪ್ರಶಾಂತತೆಯನ್ನು ಇಲ್ಲಿ ಆನಂದಿಸ್ಬೋದು, ನೋಡ್ಬೋದು. ಇಲ್ಲಿ ಪ್ರತಿ ಆಟಿ ಅಮಾವಾಸ್ಯೆ ಅಂದರೆ ಜೂನ್ ಜುಲೈ ತಿಂಗಳಲ್ಲಿ ಬರುವಂತಹ ಆಟಿ ಅಮಾವಾಸ್ಯೆಯ ದಿನ ಇಲ್ಲಿ ತೀರ್ಥಸ್ನಾನ ಮಾಡುವಂತಹ ಕ್ರಮ ಇದೆ ಅಂತೆ. ನೋಡಿ, ಅಪರೂಪಕ್ಕೆ ನಾನಿಲ್ಲಿ ಭೇಟಿ ಕೊಟ್ಟಿದ್ದೇನೆ. ಇದೊಂದು ಸುಂದರವಾದ ಪರಿಸರದಲ್ಲಿರುವಂತಹ ಒಂದು ಉತ್ತಮವಾದ ಜಾಗ ನೋಡ್ಬೋದು. ಪ್ರಶಾಂತತೆ. ಈ ಭಾಗದಲ್ಲಿ ನೂರಾರು ವರ್ಷಗಳ ಹಿಂದೆ ಋಷಿ ಮುನಿಗಳು ಬಂದು ತಪಸ್ ಮಾಡಿದರು. ಇಲ್ಲಿ ಅನೇಕ ರೀತಿಯ ಕಲ್ಲಿನ ಕೆತ್ತನೆಯನ್ನು ನೋಡ್ಬೋದು. ನೋಡಿ, ಕುದುರೆ ಮೇಲೆ ಇರುವಂತಹ ಒಂದು ಮೂರ್ತಿಯನ್ನು ಇಲ್ಲಿ ಕಾಣ್ಬೋದು. ಇಲ್ಲಿ ಪೂಜೆ ಮಾಡಿದಂತಹ ದೃಶ್ಯಗಳನ್ನು ಕಾಣ್ಬೋದು. ಇಲ್ಲಿ ನೋಡಿ, ಸುತ್ತಲೂ ಮೆಟ್ಟಲುಗಳಿವೆ. ಇಲ್ಲಿ ನಾನು ಇನ್ನು ತೀರ್ಥಸ್ಥಾನಕ್ಕೆ ಅಂದರೆ ಗುಹೆಯ ಒಳಗಡೆ ಇರುವಂಥ ತೀರ್ಥಸ್ಥಾನವನ್ನು ನೋಡ್ಕೊಂಡು ಬರುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ನೋಡ್ಬೋದು, ಆದಿ ತೀರ್ಥಂಕರ ಮೂರ್ತಿಯನ್ನು ಇಲ್ಲಿ ಕಾಣ್ಬೋದು. ಇಲ್ಲಿ ನೋಡಿ, ಅಭೇದ್ಯವಾಗಿರುವಂತಹ ಗುಹೆಯ ಒಳಗಡೆ ಇಲ್ಲಿ ತೀರ್ಥ ನಿಮಗೆ ಸಿಗ್ತದೆ, ನೋಡ್ಬೋದು. ವಿಶೇಷವಾಗಿ ಈ ಭಾಗದಲ್ಲಿ ಈ ತೀರ್ಥಸ್ಥಾನಕ್ಕೆ ಹೋಗುವಂತಹ ಗುಹೆಯ ಒಳಗಡೆ ನಾನು ಹೋಗ್ತಾ ಇದ್ದೇನೆ. ಇದು ಯಾರಿಲ್ಲ ಇಲ್ಲಿ, ಇಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಇಲ್ಲಿಗೆ ಕೆಳಗಡೆ ಹೋಗಲಿಕ್ಕೆ ಮೆಟ್ಟಲುಗಳ ರೀತಿಯಲ್ಲಿ ವ್ಯವಸ್ಥೆ ಇದೆ, ನೋಡ್ಬೋದು. ಇಲ್ಲಿ ಅಭೇದ್ಯವಾಗಿ ಹರಿಯುವಂತಹ ತೀರ್ಥವನ್ನು ನೀವು ನೋಡ್ಬೋದು. ಇಲ್ಲಿ ತೋರಿಸ್ತಾ ಇದ್ದೇನೆ. ಇಲ್ಲಿ ಅಪರೂಪಕ್ಕೊಮ್ಮೆ ವರ್ಷಕ್ಕೊಮ್ಮೆ ತೀರ್ಥಸ್ನಾನ ಮಾಡುವಂತಹ ಕ್ರಮ ಇದೆ, ನೋಡ್ಬೋದು.
ನೋಡಿ ನೋಡಿ, ಇಲ್ಲಿ ಈ ಕತ್ತಲ ಗುಹೆಯೊಳಗೆ ನಾನು ಬಂದಿದ್ದೇನೆ. ನೋಡಿ, ಇಲ್ಲಿ ತೀರ್ಥ ಹರಿತಾ ಉಂಟು, ಹರಿತಾ ಉಂಟು, ನೋಡ್ಬೋದು. ನೀರನ್ನು ನೀರು ನೋಡ್ಬೋದು. ಇಲ್ಲಿ ಕೆಳಗೆ ಪ್ರೋಕ್ಷಣೆ ಮಾಡಿದ್ದೇನೆ. ಎಲ್ಲ ಕಾಲದಲ್ಲಿ ಇದು ನೀರು ಸದಾ ಹರಿಯುವಂಥ ಒಂದು ವಿಶೇಷವಾದ ಪ್ರಕೃತಿ ದತ್ತವಾದ ವಿಚಾರ ನೋಡ್ಬೋದು ಇಲ್ಲಿ ನೋಡಿ. ಇಲ್ಲಿ ಪರಿಶುದ್ಧವಾದ ನೀರು ಈ ಭಾಗದಲ್ಲಿ ಈ ಗುಹೆಯ ಒಳಗಡೆ ಹರಿತಾ ಉಂಟು. ಇಲ್ಲಿ ಎಷ್ಟು ಮಾತ್ರ ನಾನು ತೋರಿಸ್ತಾ ಇದ್ದೇನೆ. ಬರ್ಬೋದು ನೋಡಿ. ವಿಶೇಷವಾಗಿ ಇಲ್ಲಿ ಬಂದಿದ್ದೇನೆ ನೋಡಿ. ನೋಡಿ, ಮುಂದೆ ತೀರ್ಥಂಕರ ಬಾಹುಬಲಿಯ ಮೂರ್ತಿಯನ್ನು ನಿಮಗೆ ಮುಂದಕ್ಕೆ ತೋರಿಸ್ತೇನೆ. ಸುತ್ತಲೂ ಹಕ್ಕಿಗಳು ಚಿಲಿಪಿಲಿ ಕುಟ್ಟುವಂತಹ ಸದ್ದನ್ನು ನೀವು ಕೇಳಬಹುದು. ನೋಡಿ, ಇಲ್ಲಿ ವಿಶೇಷವಾಗಿ ಕಲ್ಲಿನಲ್ಲಿ ಕಟ್ಟಿದಂತಹ ಮೂರ್ತಿಗಳು, ಕಲ್ಲಿನಲ್ಲಿ ಕಟ್ಟಿದಂತಹ ಕಟ್ಟೆಗಳು ಕಾಣ್ಬೋದು. ಇಲ್ಲಿ ದೇವರ ಮೂರ್ತಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ನೋಡಿ, ಅಲ್ಲಿ ಸ್ವಾಮಿಯ ಮೂರ್ತಿಯನ್ನು ನೀವು ನೋಡ್ಬೋದು. ಇಲ್ಲಿ ದೇವರ ತುಂಬ ಪ್ರಶಾಂತತೆ, ಶಾಂತಿ ಈ ಪ್ರಕೃತಿಯಲ್ಲಿ. ಆಗಿನ ಕಾಲದಲ್ಲಿ ಋಷಿ ಮುನಿಗಳು ತಪಸ್ಸು ಮಾಡಿಕೊಂಡಿದ್ದರು. ಈ ಭಾಗದಲ್ಲಿ, ಈ ಸವಣಾಲು ಭಾಗದಲ್ಲಿ ತೀರ್ಥಂಕರರು ಋಷಿಮುನಿಗಳು ಬಂದು ಇಲ್ಲಿ ಇದ್ದರು ಅನ್ನೋದಕ್ಕೆ ಇತಿಹಾಸದ ದಾಖಲೆಯಾಗಿ ಈ ಸವಣಾಲು ತೀರ್ಥ ನಮಗೆ ಗೋಚರ ಆಗ್ತದೆ. ನೋಡಿ, ಇದು ಪ್ರಕೃತಿಯ ಮಧ್ಯೆ ಪ್ರಶಾಂತತೆಯಲ್ಲಿರುವಂತಹ ಒಂದು ಜಾಗ, ಜೈನರ ಪುಣ್ಯ ತೀರ್ಥಸ್ಥಾನ ಕ್ಷೇತ್ರ.
ಇಲ್ಲಿ ಪ್ರತಿ ವರ್ಷದ ಒಂದೇ ಸಲ ತೀರ್ಥ ಸ್ನಾನ ಮಾಡುವಂತಹ ಕ್ರಮ ಇದೆ. ಈ ಕಾಡಿನ ಮಧ್ಯೆ, ಈ ಪ್ರಕೃತಿ ಸೌಂದರ್ಯದ ಮಧ್ಯೆ ಇದಕ್ಕೆ ಬೇಕಾದಂಥ ವಾಹನ ವ್ಯವಸ್ಥೆ ಅಂದರೆ ಸವಣಾಲು ಗ್ರಾಮಕ್ಕೆ ಬಂದು ಈ ನಡ್ತಿಕಲ್ಲು ಅನ್ನುವ ಭಾಗದಿಂದ ಬಂದರೆ ಇಲ್ಲಿ ಯಾರು ಕೇಳಿದರೂ ಸವಣಾಲು ತೀರ್ಥ ಅನ್ನುವ ಜಾಗಕ್ಕೆ ನೀವು ಬರ್ಬೋದು. ಅಂದರೆ ಭಕ್ತಿ ಪ್ರಧಾನವಾಗಿ ಇಲ್ಲಿ ಅಂಗಿ ತೆಗೆದು ಸ್ನಾನ ಮಾಡಿಕೊಂಡು ಬರಬೇಕು. ಶುದ್ಧಾಚಾರ ಪ್ರಮುಖ. ಅದೇ ರೀತಿ ಸ್ವಚ್ಛತೆಯನ್ನು ಕಾಪಾಡೋದು ಕೂಡ ನಮ್ಮ ಧರ್ಮ ಅಂತ ಹೇಳ್ಬೋದು. ಅಂದರೆ ನೋಡಿ, ಸವಣಾಲು ತೀರ್ಥದಲ್ಲಿ ಸದಾ ನೀರು ಇರುವಂತಹ ಒಂದು ಅಚ್ಚರಿಯೇ ಸರಿ. ಯಾಕೆಂದರೆ ಯಾವ ಕಾಲದಲ್ಲಿ ಇಲ್ಲಿ ಕೂಡ ನೀರು ಬತ್ತಿದಂತಹ ಉದಾಹರಣೆ ನಿಮಗೆ ಕಾಣ್ತಾ ಇಲ್ಲ. ಅಂದರೆ ಇಲ್ಲಿಯ ಸ್ಥಳೀಯರು ಹೇಳುವಂತೆ ಎಲ್ಲ ಕಾಲದಲ್ಲಿ ಎಲ್ಲ ಸಮಯದಲ್ಲಿ ಭಾಗದಲ್ಲಿ ನೀರು ಇತ್ತು, ನೀರು ಇದ್ದೇ ಇರ್ತದೆ. ಅಂದರೆ ಇಂಥ ಒಂದು ಸ್ಥಳವನ್ನು ಈ ಋಷಿ ಮುನಿಗಳು ಆಯ್ಕೆ ಮಾಡಿಕೊಂಡಿರುವುದು ತುಂಬ ವಿಶೇಷ, ಒಂದು ಅಚ್ಚರಿಯ ವಿಷಯ ಅಂತ ಹೇಳ್ಬೋದು. ಇಲ್ಲಿ ವೀರೇಂದ್ರ ಹೆಗ್ಡೆ ಅವರು ಕೂಡ ವರ್ಷಕ್ಕೊಂದ್ಸಾರಿ ತೀರ್ಥಸ್ಥಾನಕ್ಕೆ ಬರ್ತಾರೆ. ಅಂದರೆ ಇಲ್ಲಿ ಉಜಿರೆ, ಬೆಳ್ತಂಗಡಿ, ಧರ್ಮಸ್ಥಳ ತುಂಬ ಹತ್ತಿರ ಆಗಿರೋದ್ರಿಂದ ಸಾಧಾರಣ ವೀರೇಂದ್ರ ಹೆಗ್ಡೆ ಅವರು ವರ್ಷಕ್ಕೊಂದು ಸಾರಿ ಕೂಡ ಇಲ್ಲಿ ಬಂದು ಹೋಗ್ತಾರೆ. ಅದೇ ರೀತಿ ಎಲ್ಲ ಕಡೆಯಿಂದ ಹುಬ್ಬಳ್ಳಿ, ಧಾರವಾಡ, ನಾರ್ತ್, ಬೇರೆ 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 ಕಡೆಯಿಂದ ಈ ತೀರ್ಥ ಸ್ಥಾನ ಕ್ಷೇತ್ರಕ್ಕೆ, ತೀರ್ಥಕ್ಷೇತ್ರಕ್ಕೆ ಬಂದು ಹೋಗುವಂಥ ಕ್ರಮ ವರ್ಷಕ್ಕೊಂದು ಸಲ ಇರ್ತದೆ. ನೋಡ್ಬೋದು ಇಲ್ಲಿ ರಸ್ತೆ ಎಲ್ಲ ನಿಮಗೆ ಮತ್ತೆ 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 ತೋರಿಸ್ತಾ ಇದ್ದೇನೆ.